ಯಾವನ್ರಿ ಇದು ಮುಕಳೆಪ್ಪ ಅಂತೆ ಮುಕಳೆಪ್ಪ? ಏನ್ರಿ ಈತನ ಹೆಸರು? ಈ ಹೆಸರನ್ನ ಈತನ ಇಟ್ಕೊಂಡಿದ್ದ ಅಥವಾ ಯಾವನಾದ್ರೂ ಬಿರುದಾಗಿ ಕೊಟ್ಟಿದ್ದ? ಇಟ್ಕೊಳ್ಳೋದು ಇಟ್ಕೊಂಡಿದ್ದಾನೆ, ಸರಿಯಾಗಿರುವಂತಹ ಹೆಸರನ್ನೇ ಇಟ್ಕೊಂಡಿದ್ದಾನೆ. ನಮ್ಮೆಲ್ಲರ ಕರ್ಮಕ್ಕೆ ಈತನ ಹೆಸರಿನ ಅರ್ಥನೇ ಸರಿಯಾಗಿ ನಮಗೆಲ್ಲ ಗೊತ್ತಿರಲಿಲ್ಲ. ಈತನ ಹೆಸರಿನ ದೊಡ್ಡ ಥರ್ಡ್ ಕ್ಲಾಸ್ ಹೆಸರು. ಹೀಗಿರುವಾಗ ಈತನ ಮನಸ್ಥಿತಿನೂ ದೊಡ್ಡ ಥರ್ಡ್ ಕ್ಲಾಸ್ ಆಗೇ ಇರುತ್ತೆ. ಈತ ಮಾಡುವಂಥ ಅಸಹ್ಯ ಅಸಹ್ಯ ಭರಿಸುವಂತಹ ಕಾಮಿಡಿ ವಿಡಿಯೋಗಳನ್ನು ನೋಡಿಕೊಂಡು ಚಪ್ಪಾಳೆಯನ್ನು ತಡ್ತಾ ಇದ್ದೀರಲ್ಲ ನೀವುಗಳನ್ನು ಅದೇ ರೀತಿಯಾಗಿ. ಅಲ್ಲ ಕಂಡ್ಲ ಮುಕಳೆಪ್ಪ, ಅಕ್ಕವರೇ ಅಕ್ಕೋರೆ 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 ಅಂತೆಲ್ಲ ಬಾಯಿ ತುಂಬ ಅಕ್ಕ ಅಕ್ಕ ಅಂತ ಕರೆದ್ಬಿಟ್ಟು ಕೊನೆಗೆ ಅಕ್ಕನ್ನೇ ಮದುವೆ ಆಗ್ಬಿಟ್ಟಲು. ಅಕ್ಕ ಅಂದ್ರೆ ಯಾರು, ತಂಗಿ ಅಂದ್ರೆ ಯಾರು? ಅಕ್ಕ ತಂಗಿ ತಾಯಿ ಸಂಬಂಧಗಳ ಬೆಲೆ ಅನ್ನೋದು ಗೊತ್ತಿಲ್ವಾ ನಿನಗೆ? ನಿನಗೆ ಎಲ್ಲಿಂದ ಗೊತ್ತಾಗಬೇಕು? ನಿನಗೆ ಅಕ್ಕ ಅಂದ್ರೂ ಒಂದೇನೆ, ತಂಗಿ ಅಂದ್ರೂ ಒಂದೇನೆ. ನಿನಗೆ ಅಕ್ಕ ತಂಗಿಯರ ಸಂಬಂಧ ಅನ್ನೋದು ನೀನ್ ಕಲ್ತೇ ಇಲ್ಲ. ಹೀಗಿರುವಾಗ ನಿನಗೆ ಅಕ್ಕನೂ ಒಂದೇ, ತಂಗಿನೂ ಒಂದೇ, ಎಲ್ಲರೂ ನಿನಗೆ ಒಂದೇ ರೀತಿಯಾಗಿ ಕಾಣಿಸ್ತಾರೆ. ಹೆಣ್ಣು ಎತ್ತಿರುವಂತಹ ತಂದೆ ತಾಯಂದಿರು ಒಂದು ನಂಬಿಕೆಯನ್ನು ಇಟ್ಕೊಂಡು ಒಂದು ಹುಡುಗನ ಜೊತೆ ಹೊರಗಡೆ ಕಳಿಸ್ತಾರೆ. ನನ್ನ ಮಗಳು ಒಂದು ನಂಬಿಕೆಯಿಂದ ಹೋಗ್ತಾ ಇದ್ದಾಳೆ, ನನ್ನ ಮಗಳು ಸೇಫ್ ಆಗಿ ಬರ್ತಾಳೆ ಅಂತನ್ಬಿಟ್ಟು. ನೀವುಗಳಿದ್ದೀರಲ್ಲ, ನಿಮ್ಮಂಥವ್ರು ಮಾಡುವಂತಹ ಇಂಥ ಕೆಲಸದಿಂದ ಅಪ್ಪ ಅಮ್ಮದಿರ ನಂಬಿಕೆಗಳನ್ನ ಮುರಿದ್ಬಿಡ್ತಿರಲ್ರು, ನಮಕರಂ ಕೆಲಸ ಅನ್ನೋದನ್ನ ಮಾಡ್ಬಿಡ್ತಿರಲ್ರು. ಮುಂದೊಂದು ದಿನ ತಂದೆ ತಾಯಂದಿರು ಮನೆಯಲ್ಲಿರುವಂತಹ ಹೆಣ್ಮಕ್ಳನ್ನ ಹೊರಗಡೆ ಕಳ್ಸೋದಕ್ಕೆ ಭಯ ಪಡಬೇಕು, ಆ ರೀತಿಯಾಗಿ ಮಾಡಿಟ್ಬಿಡ್ತಿರಲ್ಲ. ನಿಮ್ಮಂಥವ್ರಿಂದನೇ ಮನೆಯಲ್ಲಿರುವಂತಹ ತಂದೆ ತಾಯಂದಿರು ಮನೆಯಲ್ಲಿರುವಂತಹ ಹೆಣ್ಮಕ್ಳನ್ನ ಹೊರಗಡೆ ಕಳ್ಸೋದಕ್ಕೆ ಭಯವನ್ನ ಪಡೋದು, ಮನೆಯಲ್ಲೇ ಇಟ್ಕೊಳ್ಳೋದು. ಅಲ್ಲ ಕೊಂಡ್ರು, ನಿಮ್ಮಂಥವ್ರಿಗೆಲ್ಲ ಏನ್ರೋ ಬಂದಿದೆ? ನಿಮ್ಮ ಅಪ್ಪ ಅಮ್ಮದಿರು ನಿಮ್ಗಳಿಗೆ ಹೆಸರಿಟ್ಟಿರೋದಿಲ್ವಾ? ನಿಮ್ಮ ಅಪ್ಪ ಅಮ್ಮದಿರು ಹೆಸರಿಟ್ಟಿರ್ತಾರೆ ತಾನೆ. ನಿಮ್ಮ ಅಪ್ಪ ಅಮ್ಮದಿರು ಇಟ್ಟಿರುವಂಥ ಹೆಸರನ್ನ ಬಳಕೆನ ಮಾಡ್ಕೊಳ್ರು. ಅದನ್ನ ಬಿಟ್ಬಿಟ್ಟು ಯಾಕ್ರು ನಕಲಿ ಹೆಸರುಗಳನ್ನೆಲ್ಲ ಇಟ್ಕೊಳ್ತೀರಾ? ನಿಮ್ಗಳ್ದೆಲ್ಲ ಯಾವ ರೀತಿಯಾದಂತಹ ಗೋಳ್ಗಳು ಗೊತ್ತಾ? ಅಂಗಡಿ ಹೆಸರು, ವ್ಯಾಪಾರ ಮಾಡುವಂತಹ ಅಂಗಡಿಯ ಹೆಸರು ಮುಕಳೆಪ್ಪ, ಮುಕಳೆಪ್ಪ ಅಂತ ಹೆಸರು ಇಟ್ಕೊಳ್ಳೋದು ಅಂಗಡಿ ಹೆಸರನ್ನ. ಪೇಮೆಂಟ್ ರಿಸೀವ್ ಮಾಡ್ಕೊಳ್ಳೋದು U P I D ಏನದು ಕ್ವಾಜಾ, ಕ್ವಾಜಾ ಅಂತ ಇಟ್ಕೊಳ್ಳೋದು. ನಿನ್ನಂತಹ ಅಂಗಡಿ ಬಳಿ ಬಂದು ವ್ಯಾಪಾರವನ್ನು ಮಾಡೋಂಥವ್ರು ಯಾರು? ಈ ನಮ್ಮಲ್ಲೇ ಬುದ್ಧಿ ಇಲ್ಲದಂತಹ ಹಿಂದೂಗಳು ನಿನ್ನ ಬಳಿ ಬಂದು ವ್ಯಾಪಾರವನ್ನು ಮಾಡ್ತಾರೆ. ನಿಮ್ಮಂಥವರ ಬಳಿ ಬಂದು ನೀವು ಒಳ್ಳೆ ಲಾಭವನ್ನು ಮಾಡ್ಕೊಳ್ತೀರಾ. ಕೊನೆಗೆ ಅದೇ ಮನೆಯ ಹೆಣ್ಮಕ್ಳನ್ನ ಹೊತ್ಕೊಂಡು ಕರ್ಕೊಂಡೋಗಿ ಮದುವೆಯನ್ನು ಆಗ್ತೀರಾ. ಇಷ್ಟೇ ನಿಮ್ಗಳ್ದು. ಯಾವಾಗ ಆ ಗಾಯತ್ರಿ ಎಂಬುವಂಥ ಹೆಣ್ಮಗಳು ಹಣೆ ಮೇಲಿರುವಂತಹ ಕುಂಕುಮನ ಅಳಿಸ್ಕೊಂಡು ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರಾರಂಭವನ್ನು ಮಾಡಿದ್ರು, ಆವಾಗಲೇ ಇವ್ರ ಮನೆಯಲ್ಲಿರುವಂತಹ ತಂದೆ ತಾಯಂದ್ರು ಒಂದು ಸ್ವಲ್ಪ ಗಮನವನ್ನು ಕೊಡಬೇಕಾಗಿತ್ತು. ಪಾಪ ಮುಗ್ಧ ಜನರು ಇರಬೇಕು, ಏನು ಗೊತ್ತಾಗೋದಿಲ್ಲ, ತಿಳಿಯೋದಿಲ್ಲ. ಚೆನ್ನಾಗಿ ಯಾಮಾರಿಸಿದ್ರಿ, ಅವರು ಚೆನ್ನಾಗಿ ಯಾಮಾರಿದ್ರು. ಅವ್ರ ಮನೆಯಲ್ಲಿರುವಂಥ ಅವ್ರ ತಂದೆ ಮತ್ತು ತಾಯಿ ಮಾತನಾಡ್ತಿರುವಂಥ ಮಾತುಗಳನ್ನ ಕೇಳಿಸ್ಕೊಂಡ್ರು. ಇಂತಹ ಮುಕ್ಲಬ್ದಿರು ತುಂಬಾ ತುಂಬಾ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಶೆಟ್ರೆ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಅಂತ ಅಂದ್ಬಿಟ್ಟು ತುಂಬಾ ತುಂಬಾ ಜನ ಮೆಸೇಜ್ ಮಾಡಿ ಹೇಳ್ತಾ ಇದ್ರು. ನೋಡ್ಕೊಳ್ಳಿ, ಇಂತಹ ಮುಕ್ಲಬ್ದಿರ ಬಗ್ಗೆ ಒಂದು ಸ್ವಲ್ಪ ಮನೆಯಲ್ಲಿರುವಂತಹ ತಂದೆ ತಾಯಿಂದ್ರು ತುಂಬಾ ತುಂಬಾ ಗಮನವನ್ನು ಹೆಚ್ಚಿಸಿ. ಕಾಮಿಡಿಯ ಹೆಸರಿನಲ್ಲಿ ಕಾಮಿಡಿ ಮಾಡಿಕೊಂಡು ನಮ್ಮ ಧರ್ಮದ ಆಚರಣೆಗಳನ್ನ, ನಮ್ಮ ಧರ್ಮದ ಸಂಪ್ರದಾಯಗಳನ್ನ ತಮಾಷೆ ಮಾಡಿ ತೋರ್ಸೋದಲ್ಲ. ತೋರ್ಸೋ ಮುಕಳೆಪ್ಪ, ನಿಮ್ಮನೆ ಹೆಣ್ಮಕ್ಳು ಕರ್ಕೊಂಬಂದು ವಿಡಿಯೋ ಮಾಡಿ ತೋರಿಸು. ಏನು ಮೊದಲ ರಾತ್ರಿ ಅಂತೆ ಕರ್ಕೊಂಬಂದು ಮಾಡಿಸೋ, ಮಾಡ್ಸೋದಕ್ಕಾಗೋದಿಲ್ವಾ? ಮುಕ್ಳಿ ಮೇಲೆ ಓದಿತಾರೆ ಅಂತ ನಿನಗೆ. ಬಳಕೆಯನ್ನು ಮಾಡ್ಕೊಳ್ಳೋದು ನಮ್ಮನೆ ಹೆಣ್ಮಕ್ಳುಗಳನ್ನ, ತಿರ್ಗಾ ಮಾತನಾಡೋದು ನಮ್ಮ ಸಂಪ್ರದಾಯದ ವಿಚಾರವಾಗಿ ವಿರುದ್ಧವಾಗಿ ಆಚರಣೆಗಳನ್ನ ಇಟ್ಕೊಂಡು ತಮಾಷೆ ಮಾಡೋದು, ಹಣ ಮಾಡ್ಕೊಳ್ಳೋದು ನಮ್ಮ ನಮ್ಮವರ ಬಳಿಯಿಂದನೇ. ಕೊನೆಗೆ ಎಲ್ಲದಕ್ಕೂ ನಮ್ಮವರೇನೆ ಬೇಕು ಅಲ್ವಾ? ಕಲಾವಿದ ಕಲಾವಿದನ ರೀತಿಯಾಗಿರ್ಬೇಕು. ನನಗೂ ಸ್ನೇಹಿತರಿದ್ದಾರೆ ತುಂಬ ಜನ, ಯಾವುಗಳು ನಿಮ್ಮ ರೀತಿಯಾಗಿ ಮಾಡೋದಕ್ಕೆ ಹೋಗೋದಿಲ್ಲ. ನೀವುಗಳು ಮಾಡ್ತಿರಲ್ಲ ಕಲಾವಿದರ ಅಂತ ಹೇಳ್ಕೊಂಡು ಧರ್ಮದ ಮೇಲೆ ದಾಳಿಯನ್ನು ಮಾಡುವಂತಹ ಕೆಲಸನ ನಿಮ್ಮಂಥವ್ರು ಕಂಡ್ಬಿಟ್ರೆ ಎಲ್ಲಿಲ್ಲದಂತಹ ಕೋಪ ಅನ್ನೋದು ಬಿಡುತ್ತೆ. ಮೂರ್ಖ ಮೂರ್ಖ ಆ ಭಾಗದಲ್ಲಿರುವಂಥವ್ರಿಗೆ ಹೇಳ್ತಾ ಇರೋದು. ಇಂಥವರ ವಿಡಿಯೋಗಳನ್ನ ಮೊಬೈಲಲ್ಲಿ ರೀಲ್ಸ್ ನೋಡ್ಕೊಂಡು ಕೂತೀರಿ, ಏನು ಹೇಳಿ ರೀಲ್ಸ್ನ ನೋಡ್ಕೊಂಡು ಕೂತೀರಿ, ಮುಂದೆ ಬಾಗಿಲಲ್ಲಿ ಕೂತ್ಕೊಂಡು ಚಪ್ಪಾಳೆ ತಟ್ಕೊಂಡು. ಇಂಥವು ಹಿಂದೆ ಬಾಗಿಲಿನಿಂದ ಬಂದು ನಿಮ್ಮನೆ ಹೆಣ್ಮಕ್ಳನ್ನ ಓದ್ಕೊಂಡು ಹೊರಟೋಗ್ಬಿಡ್ತವೆ. ಇಂತಹ ವಿಡಿಯೋಗಳನ್ನು ನೋಡಿ, ಇಂತಹ ವಿಡಿಯೋಗಳನ್ನು ನೋಡಿ ಇನ್ನೂ ಬುದ್ಧಿ ಕಲಿದಂತಹ ಈ ವ್ಯಾವರ್ಸಿ ಹಿಂದೂ ಹೆಣ್ಮಕ್ಳುಗಳು ಪ್ರತಿದಿನ ನೋಡ್ತಾನೆ ಇರ್ತವೆ ಎಷ್ಟು ಏನೇನು ವಿಚಾರಗಳು ನಡೀತಾ ಇದ್ದಾವೆ ಅಂತ. ಆ ಹೆಣ್ಮಗಿನ ವಿಡಿಯೋ ನೋಡಿದೆ, ಅಯ್ಯೋ ನಮ್ಮ ಅವ್ವಂಗೆ ನಮ್ಮ ಅಪ್ಪಂಗೆ ಯಾರೋ ಬ್ರೈನ್ ವಾಶ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ವಿ. ಹ್ಞೂ ಕಣವ, ನಿಮ್ಮ ಅವ್ವಂಗೆ ನಿಮ್ಮ ಅಪ್ಪಂಗೆ ಬ್ರೈನ್ ವಾಶ್ ಮಾಡೋಕೆ ಹೊರಟೋಗ್ಬಿಟ್ಟಿರ್ತಾರೆ. ಮೊದಲು ನಿನ್ ನಿನ್ ಬ್ರೈನ್ ವಾಶ್ ಆಗಿದೆ, ನಿನ್ ಬ್ರೈನ್ ವಾಶ್ ಆಗಿರೋ ನೀನು ಸರಿ ಮಾಡ್ಕೊ. ಏನು ಖುಷಿ ಒಂದು ಮಾತು ಹೇಳ್ತಾರಲ್ಲ, ಅಕ್ಸ ಬ ಬಟ್ಟೆನ ಹೊಸದ್ರಲ್ಲಿ ಎತ್ತಿ ಎತ್ತಿ ಒಗಿತಿದ್ದ ಅಂತ. ಆ ರೀತಿಯಾಗಿ ನಿಂದು ಗೋಳು. ಒಂದು ಆರು ತಿಂಗಳು ಒಂದು ವರ್ಷ ನೀನೇ ಬರ್ತೀಯ. ಇದು ಸತ್ಯವಾದಂತಹ ಮಾತು. ನಿಮ್ಮಂಥವ್ರನ್ನ ತುಂಬ ತುಂಬ ಜನ ನೋಡ್ಬಿಟ್ಟಿದ್ದೀವಿ. ನೀನೇ ಬರ್ತೀಯ, ಬಂದು ಅಯ್ಯೋ ನನಗೆ ಅನ್ಯಾಯ ಆಗ್ಬಿಟ್ಟಿದೆ, ನನಗೆ ಕಾಪಾಡಿ, ನನಗೆ ರಕ್ಷಣೆ ಇಲ್ಲ, ನಾನು ನಂಬ್ಕೊಂಡು ಹೊರಟೋಗ್ಬಿಟ್ಟೆ, ನನ್ನ ನಂಬಿಕೆ ದ್ರೋಹ ಆಗ್ಬಿಟ್ಟಿದೆ. ನಿಮ್ದೆಲ್ಲ ಮೂರು ದಿನದ ಬಾಳು ಅನ್ನೋದು ನಮ್ಗೆ ತುಂಬ ತುಂಬ ಚೆನ್ನಾಗಿ ಗೊತ್ತು. ಈ ವಿಡಿಯೋ ನೋಡ್ತಿರುವಂತಹ ಮನೇಲಿರುವಂತಹ ಪೋಷಕರುಗಳು ಇಂತಹ ಮುಕ್ಲಬ್ದಿರ್ ಬಗ್ಗೆ ತುಂಬ ತುಂಬ ಎಚ್ಚರವನ್ನು ವಹಿಸಿ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ಆಮೇಲೆ ಯಾವನು ಬರೋದಿಲ್ಲ. ಸುಮ್ಮನೆ ಒಂದೆರಡು ದಿನ ಒಂದೆರಡು ನ್ಯೂಸಲ್ಲಿ ಒಂದೆರಡು ಪೋಸ್ಟ್ಗಳು, ಒಂದೆರಡು ಶೇರ್ಸ್ಗಳು, ಈ ರೀತಿಯಾಗಿ ನಾನು ಒಂದೆರಡು ವಿಡಿಯೋಗಳು ಮಾಡ್ಬೋದು ಅಷ್ಟೇ. ನಾವು ಅಲ್ಲಿ ತನಕ ಬಂದು ನಿಮ್ಮ ಪರವಾಗಿ ನಿಂತ್ಕೊಂಡು ಯಾಕೆ ಇವೆಲ್ಲ ಗೋಳ್ಗಳು? ಕೊನೆಗೆ ಒಂದಲ್ಲ ಒಂದ್ಸಲ ಏನು ಮಾಡ್ತೀರಾ, ನೀವೇ ಅವ್ರ ಜೊತೆ ಕೈ ಜೋಡಿಸ್ಬಿಟ್ಟು ನೀವೇ ಉಲ್ಟಾ ಸೀದಾ ಎಲ್ಲ ಹೊಡೆದು ಬಿಡ್ತೀರ. ನಾವು ಹೇಳುವಂತಹದ್ದು ನಮ್ಮ ಧರ್ಮ, ಪಾಲಿಸ್ಬೇಕಾಗಿರುವಂತಹದ್ದು ನಿಮ್ಮ ಧರ್ಮ. ಪಾಲಿಸ್ತಿರೋ ಅಥವಾ ಕಳಿಸ್ಕೊಡಿ. ಯಾವನೋ ಹೋದ ಅದಿನ್ನೇನೇನು ಕತೆನೋ ಹೆಣ್ಮಗುದು ಈ ಮನೆದು, ಅಯ್ಯೋ ಆ ದೇವರೇ ಬಲ್ಲ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ, ಇಂತಹ ಹೆಣ್ಮಕ್ಳು ಒಂದು ಸ್ವಲ್ಪ ತಲೆಯಲ್ಲಿ ಬುದ್ಧಿ ಕೊಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.